Hi, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಬಸಳೆ ಸಾಂಬಾರು ಅಂದರೆ ನಮ್ಮ ಕಡೆ ಬಾಯಿ ಬಸಳೆ ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ಕೆಲವರು ಬಸಳೆ ಸೊಪ್ಪು ಅಂತ ಹೇಳ್ತಾರೆ. ಅದರದ್ದು ಮಸೊಪ್ಪು ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡೋಣ ಅಂತ ನಾನಿವತ್ತು ಬಂದಿದ್ದೀನಿ. ಈ ಸಾಂಬಾರಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಸಾಂಬಾರಲ್ಲ, ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ನನಗಂತೂ ಈ ಸಾಂಬಾರು ಇಷ್ಟ. ಆದರೆ ನಾನು ಈ ಈ ಸೊಪ್ಪನ್ನ ಇವಾಗ ತಿನ್ನೋ ಹಾಗಿಲ್ಲ. ಯಾಕೆ ಅಂದರೆ ಇದು ಬಾಣಂತಿಯವ್ರಿಗೆ ಶೀತ ಆಗಿಬಿಡುತ್ತೆ. ಇನ್ನು ನನಗೆ ಇವಾಗ ಫೈವ್ ಮಂತ್ಸ್ ಅಲ್ವಾ, ಅದರಿಂದ ಈ ಬಸಳೆ ಸೊಪ್ಪನ್ನ ನಾನು ತಿನ್ನೋ ಹಾಗಿಲ್ಲ. ನನಗಿಷ್ಟ ಅಲ್ವಾ ಈ ರೆಸಿಪಿ, ಮನೇಲಿ ಮಾಡು ಅಂತ ಹೇಳಿದ್ರು. ಅಮ್ಮ ಏನೋ ಕೆಲಸ ಮಾಡ್ತಿದ್ರು, ಅದರಿಂದ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೆ. ಚೆನ್ನಾಗಿರುತ್ತೆ ಅಲ್ವಾ, ನಿಮಗೂ ಈ ಈ ರೀತಿ ಮಾಡ್ಕೊಂಡು ತಿನ್ನಲಿ ಅಂತ ತಿಳಿಸ್ಕೊಡೋಣ ಅಲ್ವಾ ಅಂತ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದೊಂದು ಸಲ ಈ ರೀತಿ ನೀವು ಟ್ರೈ ಮಾಡಿ, ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಈ ಬಸಳೆ ಸೊಪ್ಪು ತುಂಬಾ ಒಳ್ಳೆಯದು. ನಮ್ಮ ಮನೆ ಹತ್ರ ತುಂಬ ಜನ ಬಂದು ಕಿತ್ಕೊಂಡು ಹೋಗ್ತಾರೆ. ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಯಾವ ರೀತಿ ಇದೆ ಇದು ಅಂತ ಆ ಗಿಡನ ತೋರಿಸ್ತೀನಿ. ನೋಡಿ ನ ನೋಡಿ ಇಲ್ಲಿ ನಾನು ಬಸಳೆ ಸೊಪ್ಪು ಒಂದು ಹತ್ತೆಲೆ ತೊಗೊಂಡಿದ್ದೀನಿ, ಐದು ಟೊಮೊಟೊ ತೊಗೊಂಡಿದ್ದೀನಿ, ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಮ್ಮಮ್ಮ ತೊಗರಿಬೇಳೆನೂ ಹುರುಳಿಕಾಳನ್ನು ತೊಳೆದು ಹಾಕಿದ್ದಾರೆ. ಅದು ಗಟ್ಟಿ ಬರಬೇಕಲ್ವ, ಒಂದು ಎಂಟು ಮೆಣಸಿನ್ಕಾಯಿ ಹಾಕಿದ್ದಾರೆ, ಹಾಕಿ ಹೋಗಿದ್ರು. ನಾನಿಲ್ಲಿ ಬದನೆಕಾಯಿ ಒಂದು ಮೂರನ್ನ ಹಚ್ಚಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ. ನೆಕ್ಸ್ಟ್ ನಾನು ನೆಕ್ಸ್ಟ್ ನಾನು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಮೂರು ಟೊಮೊಟೊನ ಅಲ್ಲ ಐದು ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ನೀವು ಒಂದು ಮೂರು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಟೊಮೊಟೊ ಮಾತ್ರನೇ ಯೂಸ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಲ್ಲ ಹಾಕ್ತೀವಲ್ವ, ತುಂಬ ಚೆನ್ನಾಗಾಗುತ್ತೆ. ಹತ್ತು ಎಸಳು ಅಷ್ಟೇ ಸಾಕು. ಬಾಯ್ಲ್ ಬಸಳೆ ಸೊಪ್ಪನ್ನ ತೊಗೊಳ್ಳಿ. ನಿಮ್ಮ ಕಡೆ ಬಸಳೆ ಅಂತಾರೆ, ಎಲ್ಲಾದರೂ ಸಿಕ್ಕರಾಯ್ತು ತೊಗೊಂಬಂದು ದಯವಿಟ್ಟು ಮಾಡ್ಕೊತೀನಿ. ಇದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಆಯಿತಾ. ಇದರಲ್ಲಿ ಪಲ್ಯ ಕೂಡ ಮಾಡ್ತಾರೆ, ಫ್ರೈ ಕೂಡ. ಆಮೇಲೆ ಈ ದಂಟಲ್ಲಿ ದಂಟು ಸಾಂಬಾರು ಅಂತ ಮಾಡ್ತಾರೆ. ತುಂಬ ವೆರೈಟಿ ರೆಸಿಪಿನ ಮಾಡ್ಬೋದು ಈ ಸೊಪ್ಪಲ್ಲಿ. ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು, ಆಯಿತಾ. ನಾನಿಲ್ಲಿ ನೆಕ್ಸ್ಟು ಬೆಳ್ಳುಳ್ಳಿ ಒಂದು ಗೆಡ್ಡೆನ ತಗೊಂಡು ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಬೆಳ್ಳುಳ್ಳಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನೀವೇ ಬೇಕಿದ್ರೆ ಕಮೆಂಟ್ ಮಾಡ್ತೀರ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಿಲ್ಲಿ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಅದರೊಳಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ. ನೆಕ್ಸ್ಟ್ ನಾನು ಇದೆಲ್ಲ ತುಂಬಿಟ್ಟು ಮಶಪ್ಗೆ ಯಾವ ರೀತಿ ತುಂಬ್ತೀರ ಅದೇ ರೀತಿ ತುಂಬಬೇಕು. ನಾನು ಸ್ವಲ್ಪ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಮ್ ಖಾರದ ಪುಡಿ ಹಾಕಬೇಕಿತ್ತು, ನಾನು ಮುಂಚೆನೇ ಹಾಕಿದ್ದೆ ಅಲ್ವಾ ಮೆಣಸಿನ್ಕಾಯಿನ, ಆದ್ದರಿಂದ ಹಾಕೋತಾ ಇಲ್ಲ. ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡಿದ್ದಾಯಿತು. ನೆಕ್ಸ್ಟ್ ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು. ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಇದನ್ನು ಟೂ ವಿಸಲ್ ಕೂಗಿಸ್ಕೋಬೇಕು ಕುಕ್ಕರಲ್ಲಿ. ಇದು ಆರಿದ್ಮೇಲೆ ಇದನ್ನು ನಾನು ಇದು ಆರಿದ್ಮೇಲೆ ಆರು ಆರಿಸಾದ್ಮೇಲೆ ಸ್ವಲ್ಪ ಆಮೇಲೆ ಹಾಕೋ, ಅದು ಹುಳಿ ಟೊಮೊಟೊ ಇಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಇರಲಿ ಅಂತ ಹುಣಸೆಹಣ್ಣನ್ನ ಆ್ಯಡ್ ಮಾಡಿಕೊಂಡೆ. ಇದನ್ನು ಇವಾಗ ಕುಕ್ಕರ್ ಮುಚ್ಚಿ ಟೂ ವಿಸಲ್ ಕೂಗಿಸ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರಲ್ಲಿ ಟೂ ವಿಸಲ್ ಕೂಗಿಸಿದ್ರೆ ಸಾಕಾಗುತ್ತೆ. ಯಾಕೆ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ ಅಂದರೆ ಸ್ವಲ್ಪ ಹುಳ್ ಹುಳ್ಳಿ ಕಾಳು ಹಾಕಿತ್ತು ನಮ್ಮಮ್ಮ, ಅದರಿಂದ. ನೆಕ್ಸ್ಟು ಈ ರೀತಿ ಬೆಂದಿದ್ದೆಲ್ಲ ಆದಮೇಲೆ ಈ ರೀತಿ ಬರುತ್ತೆ. ಈ ರಸದಲ್ಲೂ ಊಟ ಮಾಡ್ಬೋದು. ಇದೆಲ್ಲ ತೆಗೆದ್ಬಿಟ್ಟು ಈಗ ಹುರುಳಿಕಾಳು ಬಸ್ಸಾಕೋದಿರುತ್ತಲ್ವ, ಜಾಲರಿ ಅನ್ನ ಬಸ್ಸಾಕೋದು ಎಲ್ಲ ಅದರೊಳಗೆ ಕುಯ್ದುಬಿಡಿ. ಇದೆಲ್ಲ ಆದಮೇಲೆ ಈ ಥರ ಆರಕ್ಕೆ ಹಾಕ್ಬಿಟ್ಟು ಇದು ಆರಿದ್ಮೇಲೆ ಮಿಕ್ಸಿಯಲ್ಲಿ ಸ್ವಲ್ಪ ಲೈಟಾಗಿ ರುಬ್ಕೋಬೇಕು, ತರ್ತರಿಯಾಗಿ. ಅದು ಬಾಯಿಗೆಲ್ಲ ಸಿಕ್ಕರೆ ಚೆನ್ನಾಗಿರೋದು. ಅದರಿಂದ ನೆಕ್ಸ್ಟ್ ಇದು ರುಬ್ಬಿದೆಲ್ಲ ಆದಮೇಲೆ ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿನಾದರೂ ಆ್ಯಡ್ ಮಾಡ್ಕೋಬೋದು ಒಗ್ಗರಣೆಗೆ, ಈರುಳ್ಳಿನಾದರೂ ಮಾಡ್ಕೋಬೋದು. ನೋಡಿ, ರುಬ್ಬಿದೆಲ್ಲ ಆದಮೇಲೆ ಯಾವ ರೀತಿ ಕುದೀತಾ ಇದೆ. ಈ ರೆಸಿಪಿ ಅಂತೂ ತುಂಬ ಚೆನ್ನಾಗಾಗಿತ್ತು, ನಮ್ಮನೇಲಂತೂ ಇಷ್ಟಪಟ್ಟು ತಿಂದರು. ನಾನು ಯಾವುದೇ ರೀತಿ ಅಡುಗೆ ಮಾಡಿದ್ರು ನಮ್ಮ ಮನೇಲಿ ಇಷ್ಟ. ಈ ಸಾಂಬಾರು ಒಂದ್ಸಲ ನೀವು ಟ್ರೈ ಮಾಡಿ, ದಯವಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಿಮಗೆಲ್ಲರೂ ಈ ಸೊಪ್ಪು ಗೊತ್ತಾ, ನೀವೆಲ್ಲರೂ ಈ ಸೊಪ್ಪಿಂದು ಸಾಂಬಾರು ತಿಂದಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ.